ಮರಗಳೇ ಇಲ್ಲದ ದೇಶ ಯಾವುದು? Option A Bhutan, option B Indonesia, option C Malaysia, option D Qatar. ಸರಿಯಾದ ಉತ್ತರ option D Qatar. Grand Trunk ರೋಡನ್ನು ನಿರ್ಮಿಸಿದವರು ಯಾರು? Option A Sher Shah Suri, option B Shah Jahan, option C Akbar, option D Jahangir. ಸರಿಯಾದ ಉತ್ತರ option A Sher Shah Suri. Radium ಅನ್ನು ಸಂಶೋಧಿಸಿದವರು ಯಾರು? Option A Wright brothers, option B Marie Curie ಮತ್ತು Pierre Curie, option C Graham Bell, option D Thomas Edison. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್ನ ಸಂಶೋಧಕರಾದ ಮೇರಿ ಕ್ಯೂರಿ ಹಾಗೂ ಪಿಯರೆ ಕ್ಯೂರಿ. ಪ್ರಪಂಚದಲ್ಲೇ ಅತಿ ಹೆಚ್ಚು ವಿಶ್ವವಿದ್ಯಾನಿಲಯಗಳನ್ನು ಹೊಂದಿರುವ ದೇಶ ಯಾವುದು? Option A Canada, option B Russia, option C America, option D Bharat. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಯಾವ ದೇಶದ ಬಾವುಟದಲ್ಲಿ ಎರಡು ತ್ರಿಕೋನಗಳಿವೆ? Option A China, option B Pakistan, option C Nepal, option D Bangladesh. ಸರಿಯಾದ ಉತ್ತರ option C Nepal. Amazon rain forest ಯಾವ ದೇಶದಲ್ಲಿದೆ? Option A Brazil, option B Russia, option C Tanzania, option D China. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಏಷ್ಯಾ ಮತ್ತು ಆಫ್ರಿಕಾದ ನಡುವೆ ಇರುವ ಸಮುದ್ರ ಯಾವುದು? ಆಪ್ಷನ್ ಎ ಕಪ್ಪು ಸಮುದ್ರ, ಆಪ್ಷನ್ ಬಿ ಮೆಡಿಟರೇನಿಯನ್ ಸಮುದ್ರ, option C Caspian Sea, option D Bering ಸಮುದ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಡಿಟರೇನಿಯನ್ ಸಮುದ್ರ. ವಿಶ್ವದ ಅತಿದೊಡ್ಡ ಜಲಪಕ್ಷಿ ಯಾವುದು? Option A wandering albatross, option B penguin, option C kingfisher, option D pelican. ಸರಿಯಾದ ಉತ್ತರ ಆಪ್ಷನ್ ಎ ವಾಂಡರಿಂಗ್ ಆಲ್ಬೆಟ್ರೋಸ್. ಒಂದು ಬ್ಲೂ ವೇಲ್ನ ಸರಾಸರಿ ತೂಕವೆಷ್ಟು? ಆಪ್ಷನ್ ಎ ಹತ್ತು ಟನ್, ಆಪ್ಷನ್ ಬಿ ಹತ್ತು ಸಾವಿರ ಕೆಜಿ, ಆಪ್ಷನ್ ಸಿ ಒಂದೂವರೆ ಲಕ್ಷ ಕೆಜಿ, ಆಪ್ಷನ್ ಡಿ ಒಂದು ಲಕ್ಷ ಕೆಜಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಒಂದೂವರೆ ಲಕ್ಷ ಕೆಜಿ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಡ್ಯಾಮ್ಗಳನ್ನು ಹೊಂದಿರುವ ದೇಶ ಯಾವುದು? Option A Bharat, option B United States, option C Russia, option D Canada. ಸರಿಯಾದ ಉತ್ತರ ಆಪ್ಷನ್ ಬಿ ಯುನೈಟೆಡ್ ಸ್ಟೇಟ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.